ಎಲ್ಲರಿಗೂ ನಮಸ್ಕಾರ ಕರ್ಣ ಸ್ವರ್ಗ ಸೇರಿದರೂ ಸಹ ತಿನ್ನಲು ಅನ್ನವೇ ಸಿಗಲಿಲ್ಲ ಮಹಾಭಾರತದಲ್ಲಿ ಉದಾರತೆಗೆ ದಾನಕ್ಕೆ ಎತ್ತಿದ ಕೈ ಯಾರೆಂದು ನೋಡುವುದಾದರೆ ಈ ಸಾಲಿನಲ್ಲಿ ಮೊದಲು ಕರ್ಣನೇ ಕಾಣಿಸಿಕೊಳ್ಳುತ್ತಾನೆ ಕರ್ಣನ ದಾನಕ್ಕೆ ಸರಿಸಾಟಿ ಇರಲು ಸಾಧ್ಯವೇ ಇಲ್ಲ ಕರ್ಣ ಇಷ್ಟು ಒಳ್ಳೆಯವನಾದರೂ ಮರಣಾನಂತರ ಸ್ವರ್ಗವನ್ನು ಪಡೆದ ಕರ್ಣನಿಗೆ ಸ್ವರ್ಗದಲ್ಲಿ ಆಹಾರವನ್ನೇ ನೀಡುವುದಿಲ್ಲ ಮಹಾಭಾರತದಲ್ಲಿ ಕರ್ಣನನ್ನು ಮಹಾನ್ ಯೋಧನೆಂದು ಪರಿಗಣಿಸದೇ ಇದ್ದರೂ ಆತನನ್ನು ದಾನಶೂರನೆಂದು ಕರೆಯಲಾಗಿದೆ ಮಹಾಭಾರತದ ಕಥೆಯ ಪ್ರಕಾರ ಕರ್ಣನು ಎಷ್ಟು ದಾನಶೀಲನಾಗಿದ್ದನೆಂದರೆ ಎಲ್ಲವನ್ನೂ ತಿಳಿದಿದ್ದರೂ ಅವನು ತನ್ನ ರಕ್ಷಾ ಕವಚ ಮತ್ತು ಕರ್ಣಕುಂಡಲವನ್ನು ಇಂದ್ರನು ದಾನವಾಗಿ ಕೇಳಿದಾಕ್ಷಣ ಎಲ್ಲವನ್ನೂ ನೀಡುತ್ತಾನೆ ರಕ್ಷಾ ಕವಚ ಮತ್ತು ಕರ್ಣಕುಂಡಲವನ್ನು ನೀಡಿದರೆ ನಾನು ಯುದ್ಧದಲ್ಲಿ ಮರಣ ಹೊಂದುತ್ತೇನೆಂದು ತಿಳಿದಿದ್ದರೂ ಅವನು ದಾನವಾಗಿ ನೀಡುತ್ತಾನೆ ಕರ್ಣ ಮತ್ತು ಪಿತೃಪಕ್ಷಕ್ಕೆ ಸಂಬಂಧಿಸಿದ ಇನ್ನೊಂದು ಕಥೆಯು ಮಹಾಭಾರತದಲ್ಲಿ ಕಂಡುಬರುತ್ತದೆ ಈ ಕಥೆಯ ಪ್ರಕಾರ ಕರ್ಣನು ಮರಣಾನಂತರ ಸ್ವರ್ಗವನ್ನು ತಲುಪಿದಾಗ ಅವನಿಗೆ ಇನ್ನಲು ಏನೂ ಸಿಗಲಿಲ್ಲ ಅಂತಹ ಪರಿಸ್ಥಿತಿಯಲ್ಲಿ ಕರ್ಣನು ಆಶ್ಚರ್ಯಚಕಿತನಾದನು ಭೂಮಿಯ ಮೇಲಿನ ತನ್ನ ಜೀವಿತಾವಧಿಯಲ್ಲಿ ತಾನು ಸಂತರಿಗೆ ಮತ್ತು ಬಡವರಿಗೆ ಚಿನ್ನವನ್ನು ದಾನ ಮಾಡಿದ್ದೇನೆ ಆದರೂ ನನಗೆ ಇಲ್ಲಿ ತಿನ್ನಲು ಒಂದು ಹಿಡಿ ಅನ್ನವೂ ಸಿಗುತ್ತಿಲ್ಲವಲ್ಲ ಎಂದು ಯೋಚಿಸಲು ಪ್ರಾರಂಭಿಸುತ್ತಾನೆ ಹಾಗಾದರೆ ಕರ್ಣನು ಮಾಡಿದ ದಾನದ ಫಲ ಎಲ್ಲಿಗೆ ಹೋಯಿತು ಕರ್ಣನ ಬಗ್ಗೆ ಮಾತನಾಡುವಾಗ ಅವನು ದುರ್ಯೋಧನನ ಪರವಾಗಿ ಹೋರಾಡಿದ ಯೋಧನಾಗಿದ್ದನು ಯುದ್ಧವನ್ನು ಬಿಟ್ಟು ನಾವು ಕರ್ಣನ ಕುರಿತು ಮಾತನಾಡುವುದಾದರೆ ಕರ್ಣನು ಬಲಿಷ್ಠ ಯೋಧ ಮಾತ್ರವಲ್ಲದೆ ದಯೆ ಮತ್ತು ಮತ್ತು ದಾನಶೀಲನೂ ಆಗಿದ್ದಾನೆ ಕರ್ಣ ಜನಿಸುತ್ತಲೇ ರಕ್ಷಾ ಕವಚ ಮತ್ತು ಕರ್ಣಕುಂಡಲವನ್ನು ಹೊಂದಿದ್ದನು ಇದು ಕರ್ಣನಿಗೆ ಆತನ ಜನನದಿಂದಲೇ ರಕ್ಷಣೆಯನ್ನು ನೀಡಿಕೊಂಡು ಬರುತ್ತಿತ್ತು ಮಹಾಭಾರತ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನಿಗೆ ಕರ್ಣನನ್ನು ರಕ್ಷಾ ಕವಚ ಮತ್ತು ಕರ್ಣಕುಂಡಲವಿದ್ದಾಗ ಸೋಲಿಸುವುದು ಸಾಧ್ಯವಿಲ್ಲವೆಂಬುದು ತಿಳಿದಿತ್ತು ಈ ವಿಚಾರವನ್ನು ಅವರು ಅರ್ಜುನನಿಗೆ ಹೇಳಿದರು ಅರ್ಜುನನನ್ನು ಇಂದ್ರದೇವನ ಮಗನೆಂದು ಪರಿಗಣಿಸಲಾಗಿದೆ ಏಕೆಂದರೆ ಪಾಂಡವರ ತಾಯಿ ಕುಂತಿಯು ಇಂದ್ರದೇವನ ಕೃಪೆಯಿಂದ ಅರ್ಜುನನನ್ನು ಪಡೆದುಕೊಂಡಿದ್ದರು ಅರ್ಜುನನು ತನ್ನ ತಂದೆ ಇಂದ್ರದೇವನ ಬಳಿ ಹೋಗಿ ತನಗೆ ಕರ್ಣನ ರಕ್ಷಾ ಕವಚ ಮತ್ತು ಕರ್ಣಕುಂಡಲವನ್ನು ತಂದುಕೊಡುವಂತೆ ಕೇಳಿಕೊಳ್ಳುತ್ತಾರೆ ಇಂದ್ರದೇವನು ಋಷಿಯ ಧರಿಸಿ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದ ಕರ್ಣನ ಬಳಿಗೆ ಬಂದರು ಕರ್ಣನು ಸ್ನಾನ ಮುಗಿಸಿ ನದಿಯಿಂದ ಹೊರಬಂದ ಕೂಡಲೇ ಇಂದ್ರನು ಋಷಿಯ ವೇಷದಲ್ಲಿ ದಾನವನ್ನು ಕೇಳಿದರು ಆಗ ಕರ್ಣನು ಇಂದ್ರದೇವರಿಗೆ ತಾನು ಸ್ನಾನ ಮುಗಿಸಿ ಹೊರಗೆ ಬಂದಿದ್ದೇನಷ್ಟೇ ಈಗ ನನ್ನ ಬಳಿ ನಿಮಗೆ ಕೊಡಲು ಏನು ಇಲ್ಲವೆಂದು ಹೇಳುತ್ತಾರೆ ಆದರೆ ಋಷಿ ತನಗೆ ಈಗಲೇ ದಾನ ಬೇಕು ಎಂದು ಒತ್ತಾಯಿಸಿದರು ಈ ಸಮಯದಲ್ಲಿ ದಾನವಾಗಿ ನಿಮಗೆ ನಾನು ಏನು ಕೊಡಲಿ ಎಂದು ಕೇಳುತ್ತಾರೆ ಆಗ ಇಂದ್ರ ದೇವರು ಋಷಿಯ ವೇಷ ಧರಿಸಿ ಕರ್ಣನ ಕವಚ ಮತ್ತು ಕಿವಿಯೋಲೆಗಳು ಬೇಕೆಂದು ಹೇಳಿದರು ಇದನ್ನು ಕೇಳಿದ ಕರ್ಣನು ತನ್ನ ಔದಾರ್ಯವನ್ನು ತೋರಿದರು ಇಂದ್ರ ದೇವರಿಗೆ ತನ್ನ ಕವಚ ಮತ್ತು ಕಿವಿಯೋಲೆಗಳನ್ನು ದಾನ ಮಾಡಿದರು ಸ್ವರ್ಗವನ್ನು ತಲುಪಿದ ನಂತರ ಕರ್ಣನಿಗೆ ಎಲ್ಲೆಲ್ಲೂ ಚಿನ್ನ ಕಾಣಿಸಿತು ಇಂದ್ರ ದೇವರು ಕರ್ಣನಿಗೆ ಚಿನ್ನವನ್ನು ಉಡುಗೊರೆಯಾಗಿ ನೀಡಿದರು ಮತ್ತು ಆಹಾರದ ತಟ್ಟೆಗಳಲ್ಲಿ ಚಿನ್ನವೂ ಇತ್ತು ಇದನ್ನು ಕಂಡು ಕರ್ಣನಿಗೆ ಬಹಳ ಆಶ್ಚರ್ಯವಾಯಿತು ಕರ್ಣನು ಇಂದ್ರ ದೇವರಿಗೆ ತನ್ನ ಜೀವಿತಾವಧಿಯಲ್ಲಿ ಚಿನ್ನದ ಕವಚ ಮತ್ತು ಕಿವಿಯೊಲೆಗಳನ್ನು ನೀಡಿದ್ದರೂ ಅವನಿಗೆ ಆಹಾರದ ಬದಲು ಚಿನ್ನವನ್ನು ಏಕೆ ನೀಡಲಾಯಿತು ಅಷ್ಟಕ್ಕೂ ಆತ ಮಾಡಿದ ಅಪರಾಧವೇನು ಇದೇ ಪ್ರಶ್ನೆಯನ್ನು ಕರ್ಣ ಇಂದ್ರನ ಬಳಿಯೂ ಕೇಳುತ್ತಾನೆ ಓ ಮಹಾದಾನಿ ಕರ್ಣ ನೀನು ಬಹಳ ಉದಾರ ವ್ಯಕ್ತಿ ಆದರೆ ಕೇವಲ ಚಿನ್ನವನ್ನು ದಾನ ಮಾಡಿರುವುದರಿಂದ ಸ್ವರ್ಗದಲ್ಲಿ ಮೋಕ್ಷ ಸಂತೋಷ ಮತ್ತು ಶಾಂತಿಯ ಬಾಗಿಲು ತೆರೆಯುವುದಿಲ್ಲ ಬದಲಾಗಿ ನೀನು ನಿನ್ನ ಪಿತೃಗಳಿಗೆ ಆಹಾರವನ್ನು ನೀಡಬೇಕಿತ್ತು ಅವರ ಆತ್ಮಕ್ಕೂ ಮೋಕ್ಷವನ್ನು ನೀಡಬೇಕಿತ್ತು ಆದರೆ ನೀನು ನಿನ್ನ ಪಿತೃಗಳಿಗೆ ಆಹಾರವನ್ನು ನೀಡಿಲ್ಲ ಹಾಗಾಗಿ ನಿನಗೆ ಇಂದು ಈ ಸ್ಥಿತಿ ಬಂದಿದೆ ಎಂದು ಹೇಳುತ್ತಾರೆ ದೇವರಾಜ ಇಂದ್ರನ ಉತ್ತರವನ್ನು ಕೇಳಿದ ಕರ್ಣನು ಕೈಮುಗಿದು ತನ್ನ ಪೂರ್ವಜರು ಯಾರೆಂದು ಮತ್ತು ಅವರು ಯಾವ ಕುಲದವರು ಎಂಬುದು ನನಗೆ ತಿಳಿದಿಲ್ಲ ಈ ಕಾರಣಕ್ಕಾಗಿ ನನಗೆ ನನ್ನ ಪಿತೃಗಳಿಗೆ ಶ್ರದ್ಧಾ ಕಾರ್ಯವನ್ನು ಮಾಡಲು ಸಾಧ್ಯವಾಗಲಿಲ್ಲ ನಾನು ಮರಣ ಹೊಂದುವುದಕ್ಕೂ ಸ್ವಲ್ಪ ಸಮಯದ ಮೊದಲಷ್ಟೇ ನನ್ನ ತಾಯಿ ಕುಂತಿ ಎಂಬುದು ನನಗೆ ತಿಳಿಯಿತು ಎಂದು ಹೇಳುತ್ತಾರೆ ಕರ್ಣನ ಕಷ್ಟವನ್ನು ಕೇಳಿದ ಇಂದ್ರನು ಕರ್ಣನನ್ನು ಹದಿನಾರು ದಿನಗಳ ಕಾಲ ಭೂಮಿಗೆ ಕಳುಹಿಸಿದರು ಭೂಮಿಗೆ ಮರಳಿದ ನಂತರ ಕರ್ಣನು ತನ್ನ ತಪ್ಪನ್ನು ಸರಿಪಡಿಸಿ ಹದಿನಾರು ದಿನಗಳ ಕಾಲ ತನ್ನ ಪಿತೃಗಳಿಗೆ ತರ್ಪಣ ಮತ್ತು ಶ್ರಾದ್ದವನ್ನು ಮಾಡಿದರು ಕರ್ಣನು ತನ್ನ ಪೂರ್ವಜರ ಹೆಸರಿನಲ್ಲಿ ಅನ್ನದಾನವನ್ನು ಮಾಡಿದರು ಪೌರಾಣಿಕ ಕಥೆಯ ಪ್ರಕಾರ ಈ ಹದಿನಾರು ದಿನಗಳನ್ನು ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಕರ್ಣನನ್ನು ಮೋಸದಿಂದ ಕೊಲ್ಲಲಾಯಿತು ವಾಸ್ತವವಾಗಿ ಕರ್ಣನಿಂದ ಪಡೆದ ಅನೇಕ ಶಾಪಗಳು ಅವನ ಸಾವಿಗೆ ಕಾರಣವಾಯಿತು ಮತ್ತು ಕರ್ಣನ ರಥದ ಚಕ್ರವು ನೆಲದಲ್ಲಿ ಹೂತು ಹೋದಾಗ ಅರ್ಜುನನು ಮೋಸದಿಂದ ಕರ್ಣನ ಮೇಲೆ ಆಕ್ರಮಣ ಮಾಡಿದನು ಯುದ್ಧದ ನಿಯಮಗಳ ಪ್ರಕಾರ ಯಾವುದೇ ನಿರಾಯುಧ ಯೋಧನ ಮೇಲೆ ಆಕ್ರಮಣ ಮಾಡಲಾಗುವುದಿಲ್ಲ ಇದೇ ಕಾರಣಕ್ಕಾಗಿ ಹೇಳುವುದು ದಾನಗಳಲ್ಲೆಲ್ಲ ಶ್ರೇಷ್ಠ ಅನ್ನದಾನ ಕರ್ಣನು ಸಹ ಪಿತೃಪಕ್ಷ ಮಾಡಿದ್ದರು ಎಂಬ ಕಥೆಯೊಂದಿಗೆ ನಾ ಈ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಕರ್ಣನ ಈ ಕಥೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟ್ ಮಾಡಿ